ಸರ ಶರಣ ಮೇಳದಲ್ಲಿ ಭಾಗಿಯಾಗ್ತಾ ಇದ್ದೀರಿ ಕೋಣಿ ಸಂಘಕ್ಕೆ ನಾನು ಇವತ್ತು ಶರಣ ಮೇಳ ಮಾಡ್ತಾ ಇದ್ರಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ ಎಲ್ಲ ಸಮಾಜ ನಡೀತಾರೆ ಸಮಾಜದ ಬದಲಾವಣೆಗೋಸ್ಕರ ಆ ಸಂದೇಶ ಬಸವಣ್ಣ ಏನು ಸರಿ ಸರ್ ಇನ್ನೊಂದು ಈ ಸಂಸದ ಕಾರವಾರದಲ್ಲಿ ಕಾರವಾರ ಸಂಸದ ಅನಂತಕುಮಾರ್ ಕುಮಾರ್ ಅವರು ಸರ್ ಮಾತನಾಡುವ ಬರದಲ್ಲಿ ಅಯೋಧ್ಯೆಗೆ ರಾಮ ಮಂದಿರ ನಿರ್ಮಾಣಕ್ಕೆ ಇನ್ವಿಟೇಷನ್ ಬಂದರು ಸಿದ್ದರಾಮಯ್ಯ ಹೋಗಲ್ಲ ಅಂತ ಹೇಳ್ತಾರೆ ನೀವು ಬರ್ರಿ ಬಾ ಅಥವಾ ಬಿಡು

ನಾವು ಬಯಸಕ್ಕಾಗುತ್ತ ಸುಸಂಸ್ಕೃತರು ಅಂತ ಹೇಳಕ್ಕಾಗುತ್ತ ಅವ್ರ ಬಾ ಅವ್ರ ಭಾಷೆ ಬಳಕೆ ಇಂಥ ಇಂಥವೇ ಮಾತಾಡೋದು ರಾಜ್ಯದ ಮುಖ್ಯಮಂತ್ರಿಗೆ ಗೌರವ ಕೊಡಬೇಕು ಅನ್ನುವಂತ ಕನಿಷ್ಠ ಜ್ಞಾನ ಇಲ್ಲ ಮುಖ್ಯಮಂತ್ರಿಗಳಿಗೆ ಗೌರವ ಕೊಡೋರು ಇದ್ದಾರೆ ಗೌರವ ಕೊಡದೆ ಇರೋರು ಇದ್ದಾರೆ ರಾಜಕೀಯವಾಗಿ ಮಾತಾಡೋ ಗೌರವ ಕೊಡಿ ಅಂತ ಕೇಳಕ್ಕಾಗುತ್ತೆ ಅವರು ರಾಜಕೀಯವಾಗಿ ಅಶ್ಲೀಲ ಪದಗಳು ಬಳಸಿದ್ರೆ ಅವರ ಘನತೆಗೆ ಕುಂದು ಬರ್ತದೆ ಅಷ್ಟೇ ನನಗೇನಾಗಲ್ಲ ನನಗೇನಾಗಲ್ಲ ಅವರು ಮಾಜಿ ಕೇಂದ್ರದ ಮಂತ್ರಿಯಾಗಿದ್ದವರು ಆಗಿದ್ದವರು ಯಾವ ಭಾಷೆ ಬಳಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಸುಸಂಸ್ಕೃತರಲ್ಲ ಮನುಷ್ಯರಲ್ಲ ಅಮಾನವೀಯವಾದಂಥವರು